ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಮೊದಲಿಗೆ ನಿಮ್ಮೆಲ್ಲರಿಗೂ ಶ್ರೀ ಅಂಬಾ ಭವಾನಿ ದೇವಿಯು ಸದಾ ನಿಮ್ಮೊಂದಿಗಿದ್ದು ನೀವು ಮಾಡುವ ಪ್ರತಿಯೊಂದು ಕಾರ್ಯಗಳಲ್ಲಿ ದೇವಿಯ ಅನುಗ್ರಹವಿರಲಿ ಎಂದು ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥಿಸುತ್ತೇನೆ. ವೀಕ್ಷಕರೇ, ಅನೇಕರು ಕಾಮೆಂಟ್ಗಳಲ್ಲಿ ಶತ್ರುಗಳಿಂದ ರಕ್ಷಣೆ ಪಡೆಯಲು, ದೃಷ್ಟಿದೋಷ ನಿವಾರಣೆಗೆ ಮತ್ತು ಸದಾಕಾಲ ದೈವಬಲ ನಮ್ಮೊಂದಿಗಿರಲು ಯಾವುದಾದರೂ ತಂತ್ರವಿಧಾನವನ್ನು ತಿಳಿಸ್ಕೊಡಿ ಎಂದು ಅನೇಕರು ವಿಚಾರಣೆ ಮಾಡಿರ್ತಾರೆ. ಇದೇ ವಿಷಯವಾಗಿ ಕೆಲವರು ಕರೆ ಮಾಡಿಯೂ ಸಹ ಹೇಳಿಕೊಂಡಿರ್ತಾರೆ. ಈ ಹಿಂದೆಯೂ ಹಲವಾರು ಕರೆಗಳು ಮಾಡಿ ಈ ವಿಚಾರದಲ್ಲಿ ನೀವೆಲ್ಲ ಕೇಳಿದ್ದೀರಿ. ಮುಂದಿನ ದಿನಗಳಲ್ಲಿ ನಿಮಗೆ ನಾನು ಶತ್ರುಗಳಿಂದ ರಕ್ಷಣೆ ಪಡೆಯುವಂತಹ ಯಂತ್ರದ ಮಾಹಿತಿ ನೀಡುತ್ತೇನೆಂದು ಆಗ ನಾನು ನಿಮಗೆ ತಿಳಿಸಿದ್ದೆ. ಕೊನೆಗೂ ಈ ದಿನ ಆ ಯಂತ್ರವನ್ನು ಹೇಗೆ ರಚಿಸಬೇಕು, ಆ ಯಂತ್ರದ ವಿಧಿವಿಧಾನಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಸಲಿದ್ದೇನೆ. ವಿಡಿಯೋವನ್ನು ಪ್ರಾರಂಭಿಸುವ ಮೊದಲು ಇಂದಿನ ಈ ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ. ಹೊಸದಾಗಿ ನನ್ನ ವಿಡಿಯೋ ನೋಡಲು ಬಂದಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಆ್ಯಕ್ಟಿವೇಟ್ ಮಾಡಿಕೊಳ್ಳಿ. ಇದರಿಂದ ನಾನು ಮುಂದಿನ ದಿನಗಳಲ್ಲಿ ಮಾಡ್ತಕ್ಕಂತಹ ಪ್ರತಿಯೊಂದು ತಂತ್ರವಿಧಾನಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರ್ತದೆ. ವಿಡಿಯೋವನ್ನು ಲೈಕ್ ಮಾಡಿದ್ದೀರೆಂದು ನಾನು ಭಾವಿಸುತ್ತೇನೆ. ವೀಕ್ಷಕರೇ, ನಮ್ಮ ನಿತ್ಯ ಜೀವನದಲ್ಲಿ ನಾವು ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತೀವಿ. ಕೆಲವೊಂದು ಬಾರಿ ನಮ್ಮ ಆಪ್ತರೇ ನಮಗೆ ಶತ್ರುಗಳಾಗಿರ್ತಾರೆ. ವಿನಾಕಾರಣ ನಮಗೆ ಸಮಸ್ಯೆಗಳನ್ನು ತಂದೊಡ್ಡುವುದು. ಕೆಲಸ ಮಾಡ್ತಕ್ಕಂತಹ ಕಚೇರಿ ಅಥವಾ ಕಾರ್ಯಾಲಯಗಳಲ್ಲಿ ಸಹೋದ್ಯೋಗಿಗಳಿಂದ ಅಥವಾ ಮೇಲಾಧಿಕಾರಿಗಳಿಂದ ತೊಂದರೆಯಾಗುವುದು.
ಇನ್ನೂ ಕೆಲವರು ಕರೆ ಮಾಡಿ, ಗುರುಗಳೇ, ನಮ್ಮ ಸ್ನೇಹಿತರೇ ನಮಗೆ ಶತ್ರುಗಳಾಗಿಬಿಟ್ಟಿದ್ದಾರೆ, ಇಲ್ಲ ಸಲ್ಲದ ವಿಷಯಗಳನ್ನು ಹೇಳ್ತಾ ಇದ್ದಾರೆ, ನಮಗೆ ಅನೇಕ ರೀತಿಯ ತೊಂದರೆಗಳನ್ನು ಕೊಡ್ತಾ ಇದ್ದಾರೆ, ಹೀಗೆ ಬಹಳಷ್ಟು ಜನ ನನಗೆ ಕರೆ ಮಾಡಿ ವಿಚಾರನ ತಿಳಿಸಿರ್ತಾರೆ. ಹಾಗೆ ನಮ್ಮ ಮನೆಯ ನೆರೆಹೊರೆಯವರು ಪ್ರತಿ ವಿಷಯದಲ್ಲೂ ನಮ್ಮೊಂದಿಗೆ ಜಗಳ ಮಾಡ್ತಾರೆ. ಯಾರಾದರೂ ನಮ್ಮ ಮೇಲೆ ದುಷ್ಟಶಕ್ತಿಯನ್ನು ಪ್ರಯೋಗವನ್ನೇನಾದರೂ ಮಾಡಿದ್ದಾರೆಯೋ ಎಂಬಂತಹ ಭಯ ಇದೆ. ಹಾಗೆ ಅನುಮಾನವು. ಗುಪ್ತಶತ್ರುಗಳು ಅಂದರೆ ನಮ್ಮೊಂದಿಗೆ ಚೆನ್ನಾಗಿಯೇ ಇರುತ್ತಾರೆ, ನಮ್ಮ ವಿಷಯಗಳೆಲ್ಲ ತಿಳಿದುಕೊಳ್ತಾರೆ. ಯಾರಾದರೂ ಏನಾದರೂ ದುಷ್ಟಶಕ್ತಿ ನಮ್ಮ ಮೇಲೆ ಪ್ರಯೋಗಿಸಬಹುದೆಂಬ ಕೆಲವೊಂದು ಸರಿ ನಾವು ಭಯದಿಂದಿದ್ದೇವೆ ಎಂದು, ಇವುಗಳಿಗೆ ಯಾವುದಾದರೂ ಪರಿಹಾರದ ಉಪಾಯವನ್ನು ತಿಳಿಸ್ಕೊಡಿ ಎಂದು ಅನೇಕರು ಕೇಳಿರ್ತೀರಿ. ಈ ವಿಚಾರವಾಗಿ ನಾನು ಇದರ ಹಿಂದೆಯೂ ಅನೇಕ ವಿಡಿಯೋಗಳಲ್ಲಿ ತಿಳಿಸಿದ್ದೇನೆ. ಆದರೂ ಕೆಲವರು ಸರಳವಾದ ತಂತ್ರವನ್ನು ತಿಳಿಸಿ ನಮಗೆ ಕೆಲವೊಂದು ವಸ್ತುಗಳು ದೊರೆಯುತ್ತಿಲ್ಲ, ಇನ್ನು ಕೆಲವರು ನಮಗೆ ಆ ಪರಿಹಾರವನ್ನು ಮಾಡಿಕೊಳ್ಳಲು ವಸ್ತುಗಳು ದೊರೆಯುತ್ತಿಲ್ಲ ಮತ್ತು ಸಮಯವೂ ದೊರೆಯುತ್ತಿಲ್ಲ, ಹಾಗಾಗಿ ಸರಳ ಉಪಾಯವನ್ನು ತಿಳಿಸ್ಕೊಡಿ ಎಂದು ಅನೇಕರು ಕೇಳಿರ್ತಾರೆ. ಹಾಗಾಗಿ ವೀಕ್ಷಕರೇ, ಈ ದಿನ ಸರಳ ಮಾದರಿಯಲ್ಲಿ ಯಾರ ಸಹಾಯವೂ ಇಲ್ಲದೆ, ಯಾವುದೇ ಖರ್ಚಿಲ್ಲದೆ ಈ ಸಮಸ್ಯೆಗಳಿಗೆ ತುಂಬ ಸರಳವಾದಂತಹ ಉಪಾಯವನ್ನು ತಿಳಿಸಲಿದ್ದೇನೆ. ಕೇವಲ 5 ನಿಮಿಷದಲ್ಲಿ ನೀವು ಈ ಉಪಾಯವನ್ನು ಪ್ರಯತ್ನಿಸಬಹುದು. ನಾನು ತಿಳಿಸಿರ್ತಕ್ಕಂತಹ ಈ ಯಂತ್ರವನ್ನು ನೀವು ಧರಿಸಿದ್ದೇ ಆದಲ್ಲಿ ದುಷ್ಟಶಕ್ತಿಗಳಿಂದ ರಕ್ಷಣೆ, ಸದಾಕಾಲ ದೈವಬಲ ನಿಮ್ಮೊಂದಿಗಿರ್ತದೆ. ನೀವು ಮಾಡ್ತಕ್ಕಂತಹ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಜಯವನ್ನು ಸಾಧಿಸ್ತೀರಿ. ಈ ಯಂತ್ರವು ನಿಮ್ಮ ನಿತ್ಯ ಜೀವನದಲ್ಲಿ ನಿಮಗೆ ರಕ್ಷಾ ಕವಚವಾಗಿ ಕಾಪಾಡ್ತದೆ. ಯಾವುದೇ ದೃಷ್ಟಿದೋಷ, ನರಘೋಷ, ದುಷ್ಟಶಕ್ತಿಗಳ್ಯಾವುದು ನಿಮ್ಮ ಬಳಿಯೂ ಸಹ ಸುಳಿಯೋದಿಲ್ಲ. ಈಗ ಯಂತ್ರ ರಚನೆ ಮಾಡುವುದು ಹೇಗೆ ಎಂದು ನಾನು ತೋರಿಸ್ಕೊಡ್ತೇನೆ, ಗಮನವಿಟ್ಟು ನೋಡಿ. ಈ ಒಂದು ಯಂತ್ರವನ್ನು ರಚನೆ ಮಾಡ್ತಕ್ಕಂತಹ ಸಮಯ ಮತ್ತು ದಿನ ಪ್ರತಿಯೊಂದು ಹೇಳ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಲು ಪ್ರಯತ್ನ ಮಾಡಿ. ಮೊದಲು ಒಂದು ಚೌಕಾಕಾರವನ್ನು ರಚನೆ ಮಾಡಬೇಕು. ಈ ರೀತಿ ಹೀಗೆ ಒಂದು ಚೌಕಾಕಾರವನ್ನು ರಚನೆ ಮಾಡಬೇಕು. ನಂತರ ಇವುಗಳಲ್ಲಿ ಅಡ್ಡ ಸಾಲಿನಲ್ಲೂ ಉದ್ದ ಸಾಲಿನಲ್ಲೂ 4 ಮನೆಗಳು ಬರುವ ರೀತಿ ಹೀಗೆ ಮನೆಗಳನ್ನು ಮಾಡಿಕೊಳ್ಬೇಕು. ಉದ್ದ ಸಾಲಿನಲ್ಲಿಯೂ 4 ಮನೆಗಳು, ಅಡ್ಡ ಸಾಲಿನಲ್ಲಿಯೂ 4 ಮನೆಗಳು. ನಿಮಗೆ ಕಾಣಿಸುತ್ತಿದೆ ಎಂದು ನಾನು ಭಾವಿಸಿದ್ದೇನೆ. ನಿಮಗೆ ಕಾಣಲಿ ಎಂಬ ಉದ್ದೇಶಕ್ಕಾಗಿ ನಾನಿಲ್ಲಿ ಮಾರ್ಕರ್ನ ಬಳಸಿದ್ದೇನೆ.
ಈ ಉಪಾಯವನ್ನು ಯಾರ ಸಹಾಯವೂ ಇಲ್ಲ, ಈಗಾಗಲೇ ಹೇಳಿದೆ ನಾನು. ನೀವು ಸ್ವತಃ ನಿಮ್ಮ ಕೈಯಲ್ಲೇ ಪ್ರಯತ್ನಿಸಬಹುದಂತಹ ಸರಳ ಉಪಾಯ ಆಗಿರ್ತದೆ. ನಾನು ಅನೇಕ ಬಾರಿ ಹೇಳ್ತೇನೆ, ತಂತ್ರಗಳನ್ನು ಮಾಡುವಾಗ ನೀವು ಯಾರೊಂದಿಗೂ ಮಾತನಾಡಬಾರ್ದು, ಏಕಾಂತವಾಗಿರಬೇಕು ಅಂತ. ಅವುಗಳನ್ನೆಲ್ಲ ನೀವು ಫಾಲೋ ಮಾಡಬೇಕು. ಈಗ ಎಡದಿಂದ ಬಲಬದಿಗೆ 4 ಮನೆಗಳು, ಮೇಲಿಂದ ಕೆಳಬದಿಗೆ 4 ಮನೆಗಳು, ಕೆಳಗಡೆ ಒಂದು ಎಕ್ಸ್ಟ್ರಾ ಬಾಕ್ಸ್ ಇದೆ. ಇದೇನಕ್ಕೆ ಅಂತ ಮತ್ತೆ ಹೇಳ್ತೇನೆ. ಮೊದಲು ನಾವಿಲ್ಲಿ 11 ಎಂಬ ದೈವಿಕ ಸಂಖ್ಯೆಯನ್ನು ಬರೀಬೇಕು. ನಂತರ 7, 5, 9, 17, 9, 11, 5 ಎಂಬ ಸಂಖ್ಯೆಯನ್ನು ಬರೆದು ಮೂರನೇ ಸಾಲಿನಲ್ಲಿ 7, 17, 9, 19 ಎಂಬ ಸಂಖ್ಯೆಯನ್ನು ಬರೆದು ಕೊನೆಯ ಸಾಲಿನಲ್ಲಿ 5, 11, 9 ಮತ್ತು 17 ಎಂಬ ಸಂಖ್ಯೆಯನ್ನು ಬರೆಯಬೇಕು. ಕೆಲವೊಂದು ಬಾರಿ ನಮಗೆ ಯಾರಿಂದ ಸಮಸ್ಯೆ ಆಗ್ತಾ ಇದೆ, ಯಾವ ವ್ಯಕ್ತಿ ನಮಗೆ ಸಮಸ್ಯೆಯನ್ನು ತಂದು ಕೊಡ್ತಾ ಇದ್ದಾರೆ, ನಮ್ಮ ನೆರೆಹೊರೆಯವರಿರಬಹುದು ಅಥವಾ ನಮ್ಮ ಸ್ನೇಹಿತರೇ ನಮಗೆ ಶತ್ರುಗಳಾಗಿಬಿಟ್ಟಿರ್ತಾರೆ. ನಾವು ಕೆಲಸ ಮಾಡ್ತಕ್ಕಂತಹ ಕಚೇರಿ ಅಥವಾ ಕಾರ್ಯಾಲಯಗಳು, ಅಲ್ಲಿ ಯಾವ ವ್ಯಕ್ತಿ ಆ ವ್ಯಕ್ತಿಯಿಂದ ನಮಗೆ ಸಮಸ್ಯೆ ಆಗ್ತಾ ಇದೆ, ಆ ವ್ಯಕ್ತಿಯ ಹೆಸರನ್ನು ನೋಡಿ ಇಲ್ಲಿ ಈ ಸ್ಥಳದಲ್ಲಿ ಬರೀಬೇಕು. ಈ ಸ್ಥಳದಲ್ಲಿ ಕೆಲವರು ಹೇಳ್ತಾರೆ, ಗುರುಗಳೇ ಒಂದಕ್ಕಿಂತ ಹೆಚ್ಚಿನ ವ್ಯಕ್ತಿಗಳಿದ್ದರೆ ಅವುಗಳೆಲ್ಲರ ಹೆಸರು ಬರೀಬಹುದಾ ಅಂತೇಳಿ. ಈ ಒಂದು ಉಪಾಯದಲ್ಲಿ ನಾವು 3 ವ್ಯಕ್ತಿಗಳ ಹೆಸರನ್ನು ಬರೀಬಹುದು. ಈ ಸ್ಥಳದಲ್ಲಿ 3 ವ್ಯಕ್ತಿಯ ಹೆಸರನ್ನು ಬರೀಬಹುದು. ಮುಂದಿನ ಬಾರಿ ನಿಮಗೆ ಈ ಒಂದು ಉಪಾಯವನ್ನು ಮಾಡುವಾಗ ನಿಮಗೆ ಉಳಿದಂತಹ ಇನ್ನೂ ಹೆಚ್ಚಿನ ಜನಗಳ ಮೇಲೆ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬೇಕು ಅಂದಾಗ ನೀವು ಈ ರೀತಿಯೂ ಸಹ ಮುಂದಿನ ದಿನಗಳಲ್ಲಿ ಪ್ರಯತ್ನ ಮಾಡಬಹುದು. ನಾನೀಗ ಬರೆದಿರ್ತಕ್ಕಂತಹ ಈ ಯಂತ್ರವನ್ನು ನೋಡಿ, ನಾನು ನಿಮಗೆ ಕಾಣಲಿ ಎಂಬ ಉದ್ದೇಶಕ್ಕೆ ನಾನಿಲ್ಲಿ ಬಿಳಿ ಹಾಳೆಯನ್ನು ಬಳಸಿದ್ದೇನೆ. ಬಿಳಿ ಹಾಳೆಯ ಮೇಲೆ ನಿಮಗೆ ಈ ಒಂದು ಯಂತ್ರ ರಚನೆ ಮಾಡೋದು ಹೇಗೆ ಎಂಬುದನ್ನು ತೋರಿಸಿದ್ದೇನೆ. ತಾವು ಈ ಒಂದು ಯಂತ್ರ ರಚನೆಯನ್ನು ನೋಡಿ, ಪೂಜಾ ಸ್ಟೋರಲ್ಲಿ ಹೋಗಿ ಈ ರೀತಿ ತಾಮ್ರದ ಶೀಟ್ ಸಿಗುತ್ತೆ. ಈ ರೀತಿ ಒಂದು ತಾಮ್ರದ ಶೀಟ್ ಸಹ ತೆಗೆದುಕೊಳ್ಳಿ. ಇದ್ರ ಮೇಲೆ ನಾನೀಗ ನಿಮಗೆ ಬಿಳಿ ಹಾಳೆಯ ಮೇಲೆ ಯಾವ ಯಂತ್ರವನ್ನು ಬರೆದು ತೋರಿಸಿದ್ದೇನೋ, ನೀವು ಈ ತಾಮ್ರದ ಹಾಳೆಯ ಮೇಲೆ ನೀವು ಯಂತ್ರವನ್ನು ರಚನೆ ಮಾಡಬೇಕು. ಬಿಳಿ ಹಾಳೆ ಬಳಸೋ ಹಾಗಿಲ್ಲ.
ಬಿಳಿ ಹಾಳೆ ನಾನು ನಿಮಗೆ ಕಾಣಲಿ ಎಂಬಂಥ ಉದ್ದೇಶಕ್ಕೆ ನಾನಿಲ್ಲಿ ಬಿಳಿ ಹಾಳೆಯನ್ನು ಬಳಸಿದ್ದೀನಿ. ನೀವು ಈ ಯಂತ್ರ ರಚನೆಯನ್ನು ಈ ರೀತಿ ತಾಮ್ರದ ಹಾಳೆ ಮೇಲೆ ಬರೀಬೇಕು. ನಾನು ಈಗಾಗಲೇ ನೋಡಿ ಈ ರೀತಿ ಚಿಕ್ಕದಾಗಿರ್ತಕ್ಕಂತಹ ತಾಮ್ರದ ಹಾಳೆಯಲ್ಲಿ ನಿಮ್ಗೆ ಯಾವ ರೀತಿಯ ಯಂತ್ರವನ್ನು ತೋರಿಸಿದ್ದೇನೋ ನಾನು ಈಗಾಗಲೇ ಆ ಯಂತ್ರವನ್ನು ಇದರಲ್ಲಿ ಬರೆದಿಟ್ಕೊಂಡಿದ್ದೇನೆ. ನಂತರ ಏನು ಮಾಡಬೇಕು, ನಾವು ಯಂತ್ರವನ್ನು ಒಂದು ಬಿಳಿ ಹಾಳೆ ಅಥವಾ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಚಿಕ್ಕದಾಗಿರ್ತಕ್ಕಂತಹ ಒಂದು ಪಾತ್ರೆ ಅಥವಾ ಪ್ಲೇಟ್ ಯಾವುದಾದ್ರೂ ಇದ್ದರೆ ಈ ರೀತಿ ಒಂದು ದೀಪವನ್ನು ಹಚ್ಕೊಳ್ಳಿ. ದೀಪದ ಮುಂದೆ ನಮಗಿಲ್ಲಿ ಬಿಳಿ ಹಾಳೆ ಅಗತ್ಯ ಇಲ್ಲ, ನಿಮಗೆ ತೋರಿಸ್ಲಿಕ್ಕೆ ಮಾತ್ರನೇ ನಾನು ಇದನ್ನು ಬಳಸಿದ್ದೇನೆ, ಇದು ನೆನಪಿರಲಿ. ಯಂತ್ರವನ್ನು ಏನು ಮಾಡಬೇಕು ಅಂದರೆ ನಾವು ಮಂತ್ರದಿಂದ ಅಭಿಮಂತ್ರಿಸಬೇಕಾಗಿರ್ತದೆ. ದೀಪವನ್ನು ಬೆಳಗಬೇಕು. ದೀಪದ ಮುಂದೆ ನಾವು ಬರೆದಿರ್ತಕ್ಕಂತಹ ಯಂತ್ರವನ್ನಿಟ್ಟು ಕುಂಕುಮದಿಂದ ಯಂತ್ರವನ್ನು ಅಭಿಮಂತ್ರಿಸಬೇಕಾಗಿರ್ತದೆ. ದೀಪದ ಮುಂಭಾಗದಲ್ಲಿ ಯಂತ್ರವನ್ನಿರಿಸಿ ಮಂತ್ರವನ್ನು ಪಠಿಸುತ್ತಾ ಈ ಒಂದು ಯಂತ್ರವನ್ನು ಅಭಿಮಂತ್ರಿಸಬೇಕು. ಓಂ ಸ್ತವಿಷ್ಠಾಯ ನಮಃ, ಓಂ ಸ್ತವಿಷ್ಠಾಯ ನಮಃ, ಓಂ ಸ್ತವಿಷ್ಠಾಯ ನಮಃ. ಹೀಗೆ ಮಂತ್ರವನ್ನು ನಾನು ಸ್ಕ್ರೀನ್ ಮೇಲೆ ತೋರಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ ಅಥವಾ ಡಿಸ್ಕ್ರಿಪ್ಷನಲ್ಲಿ ಕೆಳಗಡೆ ಕೊಟ್ಟಿರ್ತೇನೆ. ಏಕೆಂದರೆ ಉಚ್ಚಾರಣೆ ತಪ್ಪಾಗಬಾರ್ದಲ್ವೇ ಮಂತ್ರವನ್ನು ಓದುವಾಗ. ಹಾಗೆ ಓಂ ಸ್ತವಿಷ್ಠಾಯ ನಮಃ, ಹೀಗೆ ನೀವು 108 ಬಾರಿ ಮಂತ್ರವನ್ನು ಪಠಿಸುತ್ತಾ ಏನು ಮಾಡಬೇಕಿಲ್ಲಿ ಕುಂಕುಮದೊಂದಿಗೆ ನಾವಿಲ್ಲಿ ಈ ಯಂತ್ರವನ್ನು ಅಭಿಮಂತ್ರಿಸಬೇಕು. 108 ಬಾರಿ ಕುಂಕುಮವನ್ನು ಇಡುತ್ತಾ ಮಂತ್ರವನ್ನು ಓದಬೇಕಾಗಿರ್ತದೆ. 108 ಬಾರಿ ಮಂತ್ರವನ್ನು ಓದುವಾಗ ಏನಾಗುತ್ತೆ ನಿಮಗೆ, ಈ ಮಂತ್ರವು ನಿಮಗೆ ಸಿದ್ಧಿಯಾಗುತ್ತದೆ. 108 ಬಾರಿ ಮಂತ್ರ ಪಠಣೆ ಸಮಾಪ್ತಿಯಾದ ನಂತರ ಈ ಯಂತ್ರವನ್ನು ನಿಮ್ಮ ದೇವರ ಕೋಣೆಯಲ್ಲೋ, ನೀವು ಇಷ್ಟ ಈ ಒಂದು ಉಪಾಯವನ್ನು ನೀವು ಯಾವುದೇ ಕೊಠಡಿಯಲ್ಲಾದರೂ ಮಾಡಬಹುದು. ಈ ಯಂತ್ರವನ್ನು ಏನು ಮಾಡಬೇಕು, ದೀಪ ಧೂಪಗಳಿಂದ ಪೂಜಿಸಬೇಕು. ನಂತರ ಈ ಯಂತ್ರವನ್ನು ಹೊರಗಡೆ ತೆಗೆದುಕೊಳ್ಳಿ. ಹೊರಗಡೆ ತೆಗೆದುಕೊಂಡು ಈ ಯಂತ್ರವನ್ನು ಫಿಲ್ ಮಾಡಲಿಕ್ಕೆ ಒಂದು ತಾಯತ ಬರ್ತದೆ, ತೋರಿಸ್ತೇನೆ ನಾನು ನಿಮ್ಗೆ ಹೇಗಿರ್ತದೆ ನೋಡಿ. ಈ ರೀತಿ ಯಂತ್ರಗಳು ಅಥವಾ ಈ ರೀತಿ ತಾಯತ ಅಂತ ಕರೀತಾರೆ, ಯಂತ್ರ ಅಂತಲೂ ಕರೀತಾರೆ. ಇವು ಸಹ ನಿಮಗೆ ಪೂಜಾ ಸ್ಟೋರಲ್ಲಿ ಅಥವಾ ಈ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಪೂಜಾ ಮೆಟೀರಿಯಲ್ಸ್ ಮಾಡ್ತಾರಲ್ಲ ಟೆಂಪಲ್ಸ್ ಹತ್ರ ಮತ್ತು ಗ್ರಂಥಿಗೆ ಅಂಗಡಿಗಳು, ಅಲ್ಲಿ ಇವು ನಿಮಗೆ ಸುಲಭವಾಗಿ ದೊರೆಯುತ್ತೆ, ಕಡಿಮೆ ಬೆಲೆಯಲ್ಲೇ ಸಿಗುತ್ತೆ ಇವೆಲ್ಲವೂ ಸಹ. ನಾವೇನು ಮಾಡಬೇಕು, ಕುಂಕುಮದಿಂದ ಅಭಿಮಂತ್ರಿಸಿದಂತಹ ಈ ಯಂತ್ರವನ್ನು ನಾವೀಗ ಈ ಯಂತ್ರದಲ್ಲಿ ಸೇರಿಸ್ಕೊಳ್ಬೇಕು. ಚಿಕ್ಕದಾಗಿ ರೀತಿ ಫೋಲ್ಡ್ ಮಾಡಿ, ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ ನೋಡಿ. ನಾನು ಪ್ರತಿ ಬಾರಿ ಏನು ಮಾಡ್ತೇನೆ, ನಿಮ್ಮ ಹತ್ರ ಯಾವುದೇ ರೀತಿ ಹೆಚ್ಚಿನ ಖರ್ಚಿನ ಮಾರ್ಗ ತೋರಿಸೋದಿಲ್ಲ. ಯಾರ ಸಹಾಯವೂ ಇಲ್ಲದೆ ನೀವು ಸ್ವತಃ ನಿಮ್ಮ ಕೈಯಲ್ಲೇ ಪ್ರಯತ್ನ ಮಾಡಬಹುದು. ಅಂತಹ ತಂತ್ರಗಳನ್ನು ಹೇಳ್ಕೊಡ್ತೇನೆ.
ಈ ರೀತಿ ನಾವು ಬರೆದಿರ್ತಕ್ಕಂತಹ ಯಂತ್ರವನ್ನು ಇದರ ಒಳಭಾಗದಲ್ಲಿ ಫಿಲ್ ಮಾಡಬೇಕು. ಈ ರೀತಿ ತುಂಬ ಸುಲಭವಾಗಿರುತ್ತೆ. ನಾನು ಇಲ್ಲಿ ತೋರಿಸಲಿಕ್ಕೆ ಅಂತ ಎರಡು ತೆಗೆದುಕೊಂಡಿದ್ದೇನೆ, ಒಂದು ಅಗತ್ಯ ಸಾಕು ನಮ್ಗೆ, ಒಂದೇ ಸಾಕಾಗುತ್ತೆ. ಈಗ ನಾವಿಲ್ಲಿ ಈ ರೀತಿ ಇದನ್ನು ಫಿಲ್ ಮಾಡಿದ್ದೀವಿ. ನಂತರ ಈ ಯಂತ್ರವನ್ನು ಏನು ಮಾಡಬೇಕಂದ್ರೆ ನೋಡಿ, ಕಪ್ಪು ದಾರವನ್ನು ಬಳಸಿ ಕಪ್ಪು ದಾರದಲ್ಲಿ ಯಂತ್ರವನ್ನು ಹಾಕ್ಕೊಳ್ಳಿ. ಈ ಶಕ್ತಿಯುತವಾದಂತಹ ಸರಳವಾದ ಉಪಾಯ ಇದು. ಏನು ಹೇಳಿ, ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ ಆದರೂ ಸಹ ಈ ಶಕ್ತಿಯುತವಾದಂತಹ ಯಂತ್ರ ಸದಾ ನಿಮಗೆ ರಕ್ಷಾ ಕವಚವಾಗಿರ್ತದೆ. ಈ ಯಂತ್ರವನ್ನು ಸ್ತ್ರೀಯರು, ಪುರುಷರು, ಮಕ್ಕಳು ಯಾರು ಬೇಕಾದರೂ ಧರಿಸಬಹುದು. ಈ ಉಪಾಯವನ್ನು ಶುಕ್ರವಾರ, ಮಂಗಳವಾರ ಅಥವಾ ಭಾನುವಾರ, ಶುಕ್ರವಾರ ದಿವಸ, ಮಂಗಳವಾರ ಅಥವಾ ಭಾನುವಾರ ದಿವಸ ಸಂಜೆ 7 ಗಂಟೆಯ ನಂತರ 9 ಗಂಟೆಯ ಮಧ್ಯಕಾಲದಲ್ಲಿ ಪ್ರಯತ್ನಿಸಬೇಕು. ಈ ಯಂತ್ರವನ್ನು ನೀವು 9 ಗಂಟೆಯ ಒಳಗಾಗಿ ಈ ಯಂತ್ರವನ್ನು ನೀವು ಧಾರಣೆ ಮಾಡಬೇಕು. ಅಂದರೆ ಶರೀರದಲ್ಲಿ ಧರಿಸ್ಬೋದು. ಎಲ್ಲಿ ಧರಿಸ್ಬೋದು? ಬಲಗೈ ಶೋಲ್ಡ್ರಲ್ಲಿ ಧರಿಸ್ಬಹುದು, ನೆಕ್ಕಲ್ಲಿ ಧರಿಸ್ಬಹುದು, ಕೊರಳಲ್ಲಿ ಧರಿಸ್ಬಹುದಲ್ವ, ಅಥವಾ ನೀವು ಸೊಂಟಕ್ಕಾದರೂ ಧರಿಸ್ಬೋದು. ಕಪ್ಪು ದಾರ ಬಳಸಬೇಕು, ಇದು ಬಹಳ ಮುಖ್ಯ. ಯಂತ್ರವನ್ನು ಅಭಿಮಂತ್ರಿಸಿದಂತಹ ಈ ಕುಂಕುಮ ಏನಿರ್ತದೆ, 108 ಬಾರಿ ನಾವು ಕುಂಕುಮದಿಂದ ಅಭಿಮಂತ್ರಿಸಿದ್ವಲ್ಲ, ಈ ಕುಂಕುಮವನ್ನು ಏನು ಮಾಡಬೇಕು ಅಂದರೆ, ಪ್ರತಿದಿನ ನಾವು ಈ ಮಂತ್ರಿಸಿದಂತಹ ಈ ಕುಂಕುಮವನ್ನು ಹಣೆಗೆ ಹಚ್ಚಿಕೊಳ್ಬಹುದು. ಇದರಿಂದ ಈ ಉಪಾಯವನ್ನು ಪ್ರಯತ್ನಿಸಿ ಈ ಯಂತ್ರವನ್ನು ಧರಿಸೋದ್ರಿಂದ ನಿಮ್ಮ ಬಳಿ ಯಾವುದೇ ದುಷ್ಟಶಕ್ತಿಗಳು ಸುಳಿಯೋದಿಲ್ಲ. ಸದಾ ದೈವಬಲ ನಿಮ್ಮೊಂದಿಗಿರ್ತದೆ. ಅನೇಕರು ಹೇಳ್ತಾರೆ, ನಮ್ಮ ಮನೆ ಮುಂದೆ ಏನೋ ಕೆಡುಕು ಮಾಡಿಬಿಟ್ಟಿದ್ದಾರೆ, ಮನೆ ಮುಂದೆ ಏನೋ ಹಾಕೋಗಿದ್ದಾರೆ, ಲಿಂಬೆಹಣ್ಣು ಹಾಕಿದ್ದಾರೆ, ಕುಂಕುಮದ ನೀರು ಹಾಕಿದ್ದಾರೆ, ಕೆಂಪು ಅಕ್ಷತೆಗಳು ಹಾಕಿದ್ದಾರೆ. ಈ ರೀತಿ ಈ ಯಂತ್ರ ಯಾರ ಹತ್ರ ಇರ್ತದೆ ಅವರ ಹತ್ರ ಯಾವುದೇ ದುಷ್ಟಶಕ್ತಿಗಳೆಂಬುದು ಅವರ ಹತ್ರಕ್ಕೆ ಸಹ ಬರಲ್ಲ. ಸದಾ ದೈವಶಕ್ತಿ ನಿಮ್ಮೊಂದಿಗಿರ್ತದೆ. ನಿಮ್ಮ ಕಾರ್ಯಗಳೆಲ್ಲ ಏನು ಕೆಲಸ ಕಾರ್ಯಗಳು ಮಾಡ್ತೀರಾ ಅವೆಲ್ಲವೂ ನಿಮಗೆ ಫೇವರಾಗಿ ನಡೀತವೆ. ಯಾವುದೇ ಕೆಲಸ ಮಾಡಿ ಅದರಲ್ಲಿ ನೀವು ಜಯ ಗಳಿಸ್ತೀರ. ನೀವು ಮಾಡುವಂತಹ ಪ್ರತಿಯೊಂದು ವಿಚಾರಗಳಲ್ಲೂ ಯಾವುದೇ ಸಮಸ್ಯೆಗಳಿಲ್ಲದೆ ನೀವು ಅಂದುಕೊಂಡಂತಹ ರೀತಿಯಲ್ಲಿ ನಡೆಯುತ್ತೆ. ತುಂಬ ಸರಳವಾಗಿರ್ತಕ್ಕಂತಹ ತಂತ್ರವಿಧಾನ ನೋಡಿ. ಈ ಯಂತ್ರ ಯಾವುದೇ ಕಾರಣಕ್ಕೂ ಹೊರಗಡೆ ತೆಗೆಯೋ ಅಗತ್ಯ ಇಲ್ಲ. ನೀವು ಶಾಶ್ವತವಾಗಿ ಈ ಒಂದು ಯಂತ್ರವನ್ನು ಬಳಸಬಹುದು. ತುಂಬ ಸರಳವಾಗಿದೆ ವೀಕ್ಷಕರೇ. ನೀವೊಬ್ಬರೇ ತಂತ್ರವಿಧಾನಗಳನ್ನು ತಿಳಿದುಕೊಳ್ಬೇಡಿ. ದಯಮಾಡಿ ಇಂತಹ ತಂತ್ರವಿಧಾನಗಳನ್ನು ನಿಮಗೆ ತಿಳಿದಿರ್ತಕ್ಕಂತಹ ಸ್ನೇಹಿತರ ಅಥವಾ ಬಂಧುಗಳೊಂದಿಗೆ ಶೇರ್ ಮಾಡಿಕೊಳ್ಳಿ. ಸಮಸ್ಯೆಯಲ್ಲಿರ್ತಕ್ಕಂತಹ ಯಾರೇ ಒಬ್ಬರಿಗಾದರೂ ಸಹ ನಿಮ್ಮಿಂದ ಸಹಾಯ ಆಗ್ತದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.